ನಮಸ್ಕಾರ ಸ್ನೇಹಿತರೆ, ನಮ್ಮನೆ ರುಚಿಗೆ ನಿಮಗೆಲ್ಲರಿಗೂ ಸ್ವಾಗತ. ಗೋಕುಲಾಷ್ಟಮಿ ಹಬ್ಬದ ವಿಶೇಷವಾಗಿ ಸುಲಭವಾಗಿ ತಯಾರಾಗುವಂಥ ಅವಲಕ್ಕಿ ಚೂಡ ರೆಸಿಪಿ ಮಾಡೋದನ್ನು ನೋಡೋಣ ಇವತ್ತು. ಗೋಕುಲಾಷ್ಟಮಿ ಹಬ್ಬದಲ್ಲಿ ಸಾಮಾನ್ಯವಾಗಿ ಅವಲಕ್ಕಿ ಬಳಸಿ ಬಗೆ ಬಗೆಯ ತಿಂಡಿಗಳನ್ನು ತಯಾರಿಸಿ ಕೃಷ್ಣನಿಗೆ ಅರ್ಪಿಸ್ತಾರೆ. ಅದೇ ರೀತಿ ಅವಲಕ್ಕಿ ಚೂಡನೂ ಸಹ ಅದರಲ್ಲಿ ಒಂದು. ನಾನೀಗಾಗಲೇ ಗೊಜ್ಜು ಅವಲಕ್ಕಿ ರೆಸಿಪಿ ತೋರಿಸಿದ್ದೀನಿ. ಹಾಗೆಯೇ ತುಪ್ಪದ ಅವಲಕ್ಕಿ, ಮೊಸರು ಅವಲಕ್ಕಿ, ಈ ಥರ ಬಗೆ ಬಗೆಯ ಅವಲಕ್ಕಿ ರೆಸಿಪಿಗಳನ್ನು ಸಹ ತೋರಿಸಿದ್ದೀನಿ. ನಾನು ಆ ರೆಸಿಪಿಗಳ ವಿಡಿಯೋ ಲಿಂಕು ಕೊನೆಯಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ನೋಡ್ಬೋದು. ನೀವೇನಾದರೂ ನನ್ನ ವಿಡಿಯೋ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನ ತಕ್ಷಣ ನೋಡೋದಕ್ಕೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಆಲ್ನ ಸೆಲೆಕ್ಟ್ ಮಾಡೋದು ಮಾತ್ರ ಮರಿಬೇಡಿ. ಅವಲಕ್ಕಿ ಚೂಡ ಹೇಗೆ ಮಾಡೋದು ಅಂತ ನೋಡೋಣ. ಅವಲಕ್ಕಿ ಚೂಡ ತಯಾರಿಸೋದಕ್ಕೆ ಮೊದಲು ಒಂದು ದೊಡ್ಡ ಬಾಣಲೆಗೆ ಎರಡು ಸೌಟಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಎಣ್ಣೆ ಒಂದ್ಸಲ ಚೆನ್ನಾಗಿ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಒಂದು ದೊಡ್ಡ ಚಮಚ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಒಂದ್ಸಲ ಚೆನ್ನಾಗಿ ಚಟಪಟ ಅಂತ ಇದ್ದಂಗೆ ಫ್ಲೇಮ್ ಪೂರ್ತಿ ಕಮ್ಮಿ ಮಾಡ್ಕೊಳ್ಳೋಣ. ಫ್ಲೇಮ್ ಪೂರ್ತಿ ಕಮ್ಮಿ ಮಾಡಿಕೊಂಡು ಇದಕ್ಕೆ ಎರಡು ಹಿಡಿಯಷ್ಟು ಕಡಲೆಕಾಯಿನ ಹಾಕ್ಕೋತಾ ಇದ್ದೀನಿ. ಕಡಲೆಕಾಯಿನ ನಾನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಆ ಡ್ರೈ ರೋಸ್ಟ್ ಮಾಡಿರುವಂಥ ಕಡಲೆಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಹಸಿ ಕಡಲೆಕಾಯಿ ಹಾಕೋಂಗಿದ್ರೆ ಮೊದಲು ಕಡಲೆಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲಿಂದ ಸಾಸಿವೆ ಹಾಕ್ಕೋಬೇಕು. ಕಡಲೆಕಾಯಿ ಹಾಕ್ತಾ ಇದ್ದಂಗೆ ಇದ್ರ ಜೊತೆಗೆ ನಾನು ಒಂದು ಹಿಡಿ ಹುರ್ಗಡ್ಲೆ ಹಾಗೆಯೇ ಒಂದು ಹಿಡಿ ಗೋಡಂಬಿ ಸಹ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೂರ್ನಾಲ್ಕು ಕಡ್ಡಿ ಹಸಿ ಕರಿಬೇವು ಹಾಗೆಯೇ ಮೂರ್ನಾಲ್ಕು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಳ್ಳೋಣ. ಜೊತೆಗೇನೆ ಒಂದು ಚಿಕ್ಕ ಚಮಚ ಅರಿಶಿಣ ಹಾಕ್ಕೊಳ್ಳೋಣ. ಅರ್ಧ ಚಿಕ್ಕ ಚಮಚ ಪುಡಿ ಇಂಗನ್ನು ಹಾಕ್ಕೊಳ್ಳೋಣ. ಇಂಗನ್ನು ಹಾಕೋದ್ರಿಂದ ಅವಲಕ್ಕಿನಲ್ಲಿ ತುಂಬ ಒಳ್ಳೆ ಇಂಗಿನ ಘಮ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ, ಖಂಡಿತ ಹಾಕ್ಕೊಳ್ಳಿ. ಇದಿಷ್ಟು ಒಗ್ಗರಣೆ ಪದಾರ್ಥಗಳನ್ನು ಹಾಕ್ಕೊಂಡ್ಮೇಲೆ ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಗೋಡಂಬಿ ಕಡಲೆಕಾಯಿನೂ ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಆ ರೀತಿ ಒಂದು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದ್ಸಲ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಅರ್ಧ ಚಿಕ್ಕ ಚಮಚ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ತುಂಬ ಬೇಗ ಸೀದೋಗುತ್ತೆ, ಅದರಿಂದಾಗಿ ನಾನು ಆದಷ್ಟು ಕೊನೆಯಲ್ಲೇ ಹಾಕೋತೀನಿ. ಜೀರಿಗೆ ಹಾಕೊಂಡ್ಮೇಲೆ ಒಂದ್ಸಲ ಚೆನ್ನಾಗಿ ಮತ್ತೆ ಕಲಿಸ್ಕೊಳ್ಳೋಣ. ನೀವು ಬೇಕಾದರೆ ಇದಕ್ಕೆ ಒಣ ಕೊಬ್ಬರಿನೂ ಸಹ ಉದ್ದುದ್ದಕ್ಕೆ ಚೂರು ಮಾಡಿ ಹಾಕ್ಕೋಬೋದು. ನಮ್ಮ ಮನೇಲಿ ಇಷ್ಟಪಡೋದಿಲ್ಲ, ಅದರಿಂದ ನಾನು ಒಣ ಕೊಬ್ಬರಿನ ಹಾಕ್ಕೊಂಡಿಲ್ಲ. ಜೀರಿಗೆ ಹಾಕಿದ್ಮೇಲೆ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಫ್ರೈ ಆಗಿರುತ್ತೆ. ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲವನ್ನೂ ಗರಿ ಆಗಿರುತ್ತೆ. ಈಗ ಇದಕ್ಕೆ ಪೇಪರ್ ಅವಲಕ್ಕಿ ಹಾಕ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕೆ ಜಿ ಪೇಪರ್ ಅವಲಕ್ಕಿನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಕಮ್ಮಿ ಹಾಕ್ಕೊಂಡಿರೋಣ, ಒಂದ್ಸಲ ಕಲಸಿ ರುಚಿ ನೋಡ್ಬಿಟ್ಟು ಮತ್ತೆ ಹಾಕ್ಕೋಬೋದು. ಒಂದು ಚಿಕ್ಕ ಚಮಚ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋದು ಟೋಟಲಿ ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಅಚ್ಚ ಖಾರದ ಪುಡಿ ಹಾಕದೇನು ಹಾಗೇನೆ ಮಾಡ್ಬೋದು. ಈಗ ಇದಕ್ಕೆ ಸಕ್ಕರೆನ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಒಂದು ದೊಡ್ಡ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ, ಅದರಿಂದ ನಾನು ಸ್ವಲ್ಪ ಹಾಕ್ಕೋತೀನಿ.
ಹಾಗೆಯೇ ಇದಕ್ಕೆ ಎರಡು ದೊಡ್ಡ ಚಮಚ ಮೆಂತಿಟ್ಟಿನ ಪುಡಿ ಹಾಕ್ಕೊಳ್ಳೋಣ. ನಾವು ಬಿಸಿ ಅನ್ನ ಜೊತೆ ಉಪ್ಪು ತುಪ್ಪ ಹಾಕ್ಕೊಂಡು ತಿಂತೀವಲ್ಲ ಮೆಂತಿಟ್ಟು, ಅದೇ ಪುಡಿನ ಹಾಕ್ಕೊಂಡಿದ್ದೀನಿ. ಈ ರೆಸಿಪಿನ ನಾನು ಇಷ್ಟರಲ್ಲೇ ಶೇರ್ ಮಾಡ್ತೀನಿ. ಇದಿಷ್ಟು ಪದಾರ್ಥಗಳನ್ನು ಹಾಕ್ಕೊಂಡ್ಮೇಲೆ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ತಯಾರಿಸಿರುವಂಥ ಒಗ್ಗರಣೆ ಜೊತೆ ಅವಲಕ್ಕಿ, ಉಪ್ಪು, ಸಕ್ಕರೆ, ಖಾರ ಎಲ್ಲವನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ. ನೀವು ಬೇಕಾದರೆ ಒಗ್ಗರಣೆ ತಯಾರಾಗ್ತಾ ಇದ್ದಾಗೇ ಸ್ಟವ್ ಆಫ್ ಮಾಡ್ಕೋಬೋದು. ನಾನು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನಾನು ತೊಗೊಂಡಿರುವಂಥ ಬಾಣಲೆ ಸಾಕಷ್ಟು ದಪ್ಪ ಇರೋದ್ರಿಂದ ಚೆನ್ನಾಗಿ ಬಿಸಿಯಾಗಿತ್ತು. ಹಾಗೆಯೇ ನಾನು ಅವಲಕ್ಕಿನೂ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಟಿದ್ದೆ, ಅವಲಕ್ಕಿ ಸ್ವಲ್ಪ ಗರಿಯಾಗಿತ್ತು. ಬಿಸಿಯಾಗಿರುವಂಥ ಬಾಣಲೆಯಲ್ಲಿ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಅದರಲ್ಲೇ ಬಿಟ್ಬಿಟ್ಟಿದ್ದೆ, ಚೆನ್ನಾಗಿ ಗರಿಯಾಗಿತ್ತು. ಈಗ ಎಲ್ಲ ಪದಾರ್ಥಗಳನ್ನು ಒಗ್ಗರಣೆ ಜೊತೆ ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಫ್ಲೇಮ್ನ ಆನ್ ಇಟ್ಕೊಂಡು ತುಂಬ ಹೊತ್ತು ಫ್ರೈ ಮಾಡೋಕ್ಕೆ ಹೋದರೆ ಅವಲಕ್ಕಿ ಒಂದು ರೀತಿ ಮಡ್ಚ್ಕೊಂಡ್ಬಿಡುತ್ತೆ, ಒಂಥರ ಫೋಲ್ಡ್ ಆಗೋಗುತ್ತೆ, ಅದು ಕಟಕ್ಲಾಗೋಗುತ್ತೆ. ಅವಲಕ್ಕಿ ಗರಿ ಬರೋದಕ್ಕಿಂತ ಜಾಸ್ತಿ ಕಟಕ್ಲಾಗೋಗುತ್ತೆ. ಅದರಿಂದಾಗಿ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲ ಅಂದರೆ ಒಗ್ಗರಣೆ ತಯಾರಾಗ್ತಾ ಇದ್ದಂಗೆ ಸ್ಟವ್ ಆಫ್ ಮಾಡಿಕೊಂಡು ಅವಲಕ್ಕಿ ಹಾಕೊಂಡು ಕಲಿಸ್ಕೋಬೇಕು. ತುಂಬ ಹೊತ್ತು ಫ್ಲೇಮ್ ಆನ್ ಇಟ್ಕೊಂಡು ಫ್ರೈ ಮಾಡೋಕೆ ಹೋಗಬಾರ್ದು. ಈಗ ನೋಡಿ ಅವಲಕ್ಕಿ ತಯಾರಾಗಿದೆ. ಈಗ ಒಂದು ಸ್ವಲ್ಪ ರುಚಿ ನೋಡ್ಬಿಟ್ಟು ಬೇಕಾದರೆ ಉಪ್ಪು ಖಾರ ಅಗತ್ಯ ಇದೆ ಅನ್ಸಿದ್ರೆ ಹಾಕಿ ಹದ ಮಾಡ್ಕೋಬೋದು. ಅವಲಕ್ಕಿ ಒಂದ್ಸಲ ಪೂರ್ತಿಯಾಗಿ ತಣ್ಣಕ್ಕಾದ್ಮೇಲೆ ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಈ ರೀತಿನೇ ಗರ್ಗರಿ ಆಗಿರುತ್ತೆ. ಅಚ್ಕಾರದ ಪುಡಿ ಹಾಕೋದ್ರಿಂದ ಈ ರೀತಿ ಕೆಂಪಗೆ ಬರುತ್ತೆ. ನಾವೇನಾದ್ರೂ ಅಚ್ಕಾರದ ಪುಡಿ ಬೇಡ, ಅಗತ್ಯ ಇಲ್ಲ ಅಂತ ಅನ್ಸಿದ್ರೆ ಈ ರೀತಿ ಹಳದಿಯಾಗೆ ಇರುತ್ತೆ. ನಿಮ್ಮಿಷ್ಟದ ಪ್ರಕಾರ ಅಚ್ಕಾರದ ಪುಡಿ ಬೇಕಾದ್ರೆ ಹಾಕೋಬಹುದು, ಹಾಕೊಳ್ದೇನು ಹಾಗೇನೆ ಮಾಡ್ಬೋದು. ನೋಡಿದ್ರಲ್ಲ ಅವಲಕ್ಕಿ ಚೂಡ ಮಾಡೋದು ಎಷ್ಟು ಸುಲಭ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ನಾನೀಗಾಗಲೇ ಸಾಕಷ್ಟು ಗೋಕುಲಾಷ್ಟಮಿಗೆ ತಯಾರಿಸುವಂಥ ಕುರುಕುಲು ತಿಂಡಿಗಳು ಹಾಗೇನೆ ಬಗೆ ಬಗೆಯ ಅವಲಕ್ಕಿ ರೆಸಿಪಿಗಳನ್ನು ಸಹ ತೋರಿಸಿದ್ದೀನಿ. ಹಾಗೇನೆ ಸಾಕಷ್ಟು ಸ್ವೀಟ್ ರೆಸಿಪಿಗಳನ್ನು ತೋರಿಸಿದ್ದೀನಿ. ಆ ರೆಸಿಪಿಗಳ ಪ್ಲೇ ಲಿಸ್ಟು, ಆ ರೆಸಿಪಿಗಳ ವಿಡಿಯೋ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದದ್ದನ್ನು ನೋಡಿ ಟ್ರೈ ಮಾಡಿ, ಯಾವ್ದು ಇಷ್ಟ ಆಯಿತು ಅಂತ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.